ಸಿಗವರ ಎಲ್ಲಿ ಹೋಗ್ಯಾವ ಏನ್ ಸುದ್ದಿಯೋ ಅಯ್ಯೋ ಇಲ್ಲಾರು ಸಾಹೇಬ್ರ ಇದ್ದಾರಲ್ಲ ಆ ಸಾಹೇಬ್ ಗದ್ದಕ್ ಬಿತ್ತ ನಮಸ್ಕಾರ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ನಾಯಿದಲ್ರಿ ಮನುಷ್ಯದ ನಮಸ್ಕಾರ ನಾ ನಿಮಗೆ ಮಾಡಿದ ನಮಸ್ಕಾರ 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 ಯಾವ ಊರಿ ನಿಮ್ದು ಫಾರೆನ್ಸ್ ಪಾರೆಂಟ್ಸ್ ಇಲ್ಲಿಗೆ ಬಂದಿರಿ ತಿಂಡಿ ಹೆಚ್ಚಾಗಿ ಓ ಐ ಆಮ್ ಸಾರಿ ನಾವು ಇಲ್ಲಿ ಸೂಟ್ಸ್ ಮಾಡಿ ಬಂದಿ ಸೂಟ್ಸ್ ಅಲ್ಲ ನಿಮ್ಮ ಹೆಸರು ಏನು ಮೈಕಲ್ ಜಾಕ್ಸನ್ ನಿಮ್ಮ ಅಪ್ಪನ ಹೆಸರು ಸೈಕಲ್ ಜಾಕ್ಸನ್ ನಿಮ್ಮ ಹೆಸರೇನು ಮೇರಿಯಮ್ಮ ಏನು ಅಯ್ಯಪ್ಪ ಒಂದಕ್ಕೊಂದು ಸಂಬಂಧನ ಇಲ್ಲ ಸಂಬಂಧ ಇಲ್ದ ಫ್ಯಾಮಿಲಿ ಸಂಬಂಧ ಇಲ್ಲದ ಫ್ಯಾಮಿಲಿ ನಿಮ್ ಕಾಕನ ಹೆಸರೇನಪ್ಪ ಹಿಮ್ ಟಾಂಗ್ ಟಿಂಗ್ ಅವನು ಜಪಾನ್ದಲ್ಲಿ ಇರ್ತಾನೆ ಅವನ ಹೆಸರು ಹಿಮ್ ಟಾಂಗ್ ಟಿಂಗ್ ಬಿಡ್ರಿ ನಿಮ್ ಕಂದನ್ ಹಾಳಾಗ್ ಹೋಲ್ ನನಗ್ರಿ ಯಾಕೆ ಬಂದಿರೀ

ದೊಡ್ಡ ಬಜೆಟ್ ನಾಗ ಕಮ್ಮಿ ಪಿಲ್ಚರ್ ಆಗಿತ್ತು ನಾವು ನೋಡಕ್ ಬರ್ತೀನಿ ಏ ಸಾರಿ ಮೇಡಮ್ ಸಾರಿ ಏನಾಗಿದೆ ಅಂದ್ರೆ ನಮ್ಮ ಹೀರೋಯಿಣಿ ಕಬ್ಬಿನ ಪಡೆದಿಂದ ದಾಟಿ ಬರಬೇಕಾದ್ರೆ ಎಡು ಬದ ನೆವದಿಂದಾಗಿ ಮಣಕಾಲ ಚಿಪ್ಪೆ ಹೊಡ್ಕೊಂಡ್ಬಿಟ್ಟಿದ್ದಾಳೆ ಕುಂತ್ರೆ ಮಣಕಾಲ್ ನೋ ಅಂತಾಳೆ ಎದ್ ನಿಂತ್ರೆ ಕೈಕಾಲ್ ನೋ ಅಂತ ವಾಟ್ ಕ್ಯಾನ್ ಐ ಡು ಫಾರ್ ದಮ್ ಅದಕ್ಕಾಗಿ ನಮ್ಮ ಸುಟ್ಟು ನಿಂದ್ರಿಸಿವಿ ಯಾಕೋ ಹೀರೋಣಿಗಳೇ ಸಿಗ್ತಾ ಇಲ್ಲ ಹೀರೋಣಿಗಳು ಸಿಗ್ತಾ ಇಲ್ಲ ಅಂದೆ ಸಿಗ್ತಾ ಇಲ್ಲ ಅಂದ್ರಲ್ಲ ಅದಕ್ಕಾಗಿ ಊರಲ್ಲಿ ಹುಡುಕ್ತಾ ಇದ್ರೂ ಹಿರೋ ಇಲ್ಲಾಪ ಇಷ್ಟು ಬಂದಿದ್ರಲ್ಲ ಯಾಕ ಏನ್ ನಿಮ್ಮ ಇಪ್ಪತ್ತು ವರ್ಷ ಆಯ್ತು ಯಾಕೆ ಹೆಸರ ಮೇಲೆ ಹಂಗಲ್ರಿ ಹುಡುಗರು ಹೇಳ್ತಾರ ಏನಂತ್ರಿ ಎಷ್ಟು ಸ್ಮಾರ್ಟ್ ಅದಿ ಎಷ್ಟು ಸ್ಮಾರ್ಟ್ ಅದಿ ಅಂತ ನನಗ್ ನಿಮ್ ಮೇಲೆ ಆ ಹುಡುಗರು ಕರ್ಕೊಂಬರ್ರಿ ಬರ್ರಿ ಯಾಕಾ ಉಪ್ಪಿಟ್ಟು ತಿರಿಸ್ತೀನಿ ಹೊಡಿತೀನಿ ಅವ್ರನ್ನ ಅಂದ್ರೆ ಏ ಚಂದಕ್ಕಿಂತ ಚಂದ ನೀನೇ ಚಂದ ನಿನ್ನ ನೋಡ ಬಂದ ಆ ಬಾಲೆ ಚಿನ್ನಿ ನಾನು ಕವಿ ಆದೆ ನನಗೆ ಬಾಳದಿಂದ ಆಸೆ ಇದ್ರಿ ಏನಂತ ಪಾತ್ರ ಮಾಡ್ಬೇಕಂತ ಅಂತ ಮಾಡ್ಬೇಡಿ ಮಾಡ್ರಿ ಮಾಡ್ರಿ ನಾನು ಒಂದು ಚಾನ್ಸ್ ಕೊಡಿ ಏ ಹಾಗೆ ಕೊ ಚಾನ್ಸ್ ಕೊಡಿ ಹೇಗೆ ಹಾಗೆ ಅವೆಲ್ಲ ಚೆಕ್ಸ್ ಮಾಡಬೇಕಾಗುತ್ತೆ ನಿಮ್ಮನ್ನ ಚಕ್ ಮಾಡಬೇಕಾಗ ಮೊದಲು ನೀವು ಹೂ ಅಂತಂದ್ರೆ ನಿಮ್ಮ ಸೊಂಟ ಚೆಕ್ ಮಾಡ್ಬೇಕೇನಪ್ಪ ಇಲ್ಲ ಒಂದು ಯಾವ್ದಾರ ಭವ್ಯವಾದ ಒಂದ್ ಡೈಲಾಗ್ ಆಗಿರೋನು ಡೈಲಾಗ್ ಬರಲ್ ರಥ ಸಪ್ತಮಿ ಹಾಡಾಡ್ತಿರ ನಿಮ್ ಬಾಯ್ ಹಾಡ್ರಿ ಬಂದಾಗ ನೈಸ್ ಏನ್ ಚಂದ ಹಾಡು ಹಾಡ್ಬಿಟ್ರಿ ನೀವು ಅಲ್ಲ ನನಗೆ ದುಃಖದ ಹಾಡಿನಲ್ಲಿ ಡ್ಯಾನ್ಸ್ ಮಾಡಬಹುದಲ್ಲ ಅಂತ ಹೇಳ್ಕೊಟ್ಟವ್ರಿ ನೀವು ದುಃಖದಲ್ಲಿ ಡ್ಯಾನ್ಸ್ ಮಾಡ್ತೀರಿ ನಿನ್ನ ತಳಕು ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳಕುತ್ತಿರುವ ಕೊಳ ಕೆಂಬ ಕಾಮ ಕಷಾಯ ಕಪಾಳಕ್ ಕೊಡದು ಕಾದ ಕೆಂಡವಾಗಿದೆ ಈರನ್ನ ಕಪಾಲಕ ಅಂತ ನೀವು ಅಲಾಖ್ ಮಾತಾಡಕ್ರತೈತಿ ಏನ್ ಮಾತಾಡಕಾದ್ರೆ ಗೊತ್ತಾಗೈತಿ ಈಗ ಏನಪ್ಪ ಯವ್ವಾ ಹ್ಮ್ ಪರಿವಾಳ ವಾಹ್ ಸೋ ナイス ಪ್ರೀತಿಯ ಪರಿವಾಳ ಮಾಡಿ ಹೋತೋ ಗೆಳೆಯಾ ಮೇಡಂ ಈ ನಿಮ್ಮ ನೆಡದರು ಯಾರು ಹಿರಳ್ಳಿ ಫಿಕ್ಸ್ ಈಗ ಏನು ಮಾಡಬೇಕು ಕೇಳ್ರಿ ಮಾಲಕರಿಗೆ ಕ್ಯಾನ್ಸಲ್ ಮಾಡಿಬಿಡಿ ಮತ್ತೆ ಏಯ್ ಯಾಕ್ರೀ bæರದಿಗೆ ತರ್ತಿನೋ ಏನು ಮಾಡಬೇಕು ಕೇಳ್ರಿ ಎಲ್ಲಿತ್ತೋಯಪ್ಪಾ ಅದೇ ಅಯ್ಯೋ ಇಲ್ಲೇ ಮಾರಾಕ್ರ ಈಕಿ ಬ್ಯಾಡ್ ನನಗೆ ಬೇರೆದ ಕಿತ್ತ ಕರಸ್ರಿ ಈಕೆ ಮೂಗಿನ ಮೇಲೆ ಪಾರ್ವಾಳಿ ಹೇಳ್ತಂದ್ರೆ ಅದ್ ಯಾರಿಗೂ ಗೊತ್ತಿದ್ರ ಸುಮ್ಮ ಸೈಡಿಗೆ ಹೋಗಿ ಒರಿಸ್ಕೊ ಬಂದ್ಬಿಟ್ರಾಗಿತ್ತು ಅಯ್ಯ ಇಲ್ಲೇ ಐತಿ ಅಂದ್ರ ಈಗ ಏನ್ ಮಾಡ ಹೇಳಿ ಇಷ್ಟ ಆದಮೇಲೆ ಮತ್ತೆ ಮಾಡವ್ರ ನಾಡಿ ಆ ಪಾರ್ವಾಳಿ ಸಹಿತ ಬೇಸರ ಅದಲ್ಲ ಅವ ಆಯ್ತು ಮಾಡ್ತಿರದ್ ಮೇಲೆ ನಾವು ಬೆಳದ ಬಿಡಲ್ಲ ನಿಮ್ಮ ನಡಿಗೆ ಅಡಿಗೆ ಚೆಕ್ ಮಾಡ್ಬೇಕಾದ್ರೆ ಆ ಅದು ಸೀನ್ ಏನಂತ ಹೇಳಿ ನಮ್ಮ ಪಿಕ್ಚರ್ ಅಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ ನಮ್ಮ ಪಿಕ್ಚರ್ ಅಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ ನೀವು ಗಂಡನಿಗೆ ಹಾಲು ತಂದು ಕೊಡಬೇಕು ಹಾಲು ತರಬೇಕು ರೂಮ್ ನಲ್ಲಿ ಬಂದು ಸ್ವಂತ ಗಂಡನಿಗೆ ಹಾಲು ಕೊಡಬೇಕು ಬಾಡಿಗೆ ಗಂಡಗಳು ಇರ್ತಾರ ಅಲ್ಲಿ ಹೇಳಿಕ್ ಬರಲ್ಲ ಯಾರ್ ಬೇಕಾದ್ರೆ ತಂದು ನಿಂತ್ಬಿಡ್ತೀವಿ ಹಾಲು ಹಾಲು ತರಬೇಕು ಹಾಲು ತರ್ತೀನಿ ನೋಡಿ ಪ್ಲೀಸ್ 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 ತಂದಿನಿ ಕುಡಿ ಬಾ ನಿನ್ಗ ಹೇಳಾಕತ್ತೀನಿ ಹಾಲು ತಂದೀನಿ ಕುಡಿ ಬಾ ಸರಳ ಕುಡಿತ್ಯೋ ಏನ ಹಂಗಾದ್ ಕಡೆ ಬಾಯ ಸುರು ಅಂದ್ಯೋ ಬಲೆ ಬಾಲೆ ಬಾಲೆ ನೀನು ಶಬಾ ಅವ ಗಂಡ ಸತ್ತನೇ ಉಳ್ದನ ಹೋಯ್ಕೊತೀವಿ ನಾವು ಅದನ್ನ ಬಕ್ಬೇಡ ಸಾಹಸ ಸಿಂಹ ಅಂದ್ಕೊಳಿ ಈ ಕೈ ಕರ್ನಾಟಕದ ಆಸ್ತಿ ಗಂಡ ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಹೋಗಿರ್ಬೇಕವ ಏನ್ರಿ ಅದಕ್ಕಾಗಿ ನೀವು ಹೆಣ್ಣುಗಳು ನಡೆದು ಬಿಟ್ಟರೆ ಸಾಕು ಗಂಡುಗಳು ಬಕಬಾರ್ಲೇ ಅವ್ರು ಹ್ಯಾಗ ನಡಿಬೇಕು ನಮ್ ಕೇಳ್ಬೇಕಲ್ ನೀವು ನಾ ಹೇಳ್ತೀನಲ್ಲ ಅದ್ ಹೇಗಿದೆ ಅಂತಂದ್ರೆ ಎಲ್ಲಾ ಡ್ರೆಸ್ ಹಾಕೊಂಡಿರ್ಬೇಕು ಉಲ್ ಬಿಡ್ಬೇಕು ಮುಂದ್ ಜೋರ್ ಉಸಿಲ್ ಬಿಟ್ಟರೆ ಬಡಬಿಡ್ತೇ ಬಂದ ತಕ್ಷಣ ಮಾಡ್ಬೇಕು ಇದು ಯಾಕೆ ಹಿಂಗ ಹಿಂಗ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ ಮುಚ್ಚಿದ್ರ ಮೂರ ದಿವಸಕ್ಕೆ ಎಲ್ಲ ಅವಾರ್ಡ್ ನಿಮ್ಗ ಪಾರವಳನ ಗೆದ್ದ ಮೇಡಂ ಅಂತಂದ್ರೆ ನಿಮಗೆ ಬಿರುದು ಇಷ್ಟ ಆಗೋದಿಲ್ಲ ಬರ್ತೀ ನೋಡ್ರೆ ಅಪ್ಪ ಹೆಂಗ್ ಬರ್ತೀನಿ ಮಾತು ಬರಕ್ಕೆ ನಾನು ನೋಡೋದು ಚೆಲ್ಲಿತ್ತು ಚಲಿ ಪಾಯಸ ಚೆಲ್ಲಿತ್ತು ತೋ ಬಯಸ ಚಲಿ ತೋ ತಿಟ್ಟು ಇವತ್ತು ನಮ್ಮ ಫಸ್ಟ್ ನೈಟ್ ಐತಿ ಹಾಲ್ತ ನಿನ್ನ ಕುಡಿ ಬರ್ರಿ ಬೇಡ ಬೇಡ ಬರ್ಲಿ ಪಾರವಳಕ್ಕೆ ಒಲಿಪನ ನಾನು ಯಾಕ್ ಮಾಡ್ತೀಯ ಅಮ್ಮ ಚಿನ್ನು ಬಂಗಾರ ಬಾಮ್ಮ ಶುರ್ಯ ಪರಮಾತ್ಮ ಎಲ್ಲಾ ಬಿಚಟ್ ಪಟ್ಟ ಹೋಗ್ ಜಿಗ್ದ ಬಿಡ್ಲಿ ಅಂಗ ಸಿಕತ್ ಬಿಡ್ತದ ಮೇಡಮ್ ಸಾಕಾ ಸಾಕ ಏನ್ರಿ ನೀವು ಒಬ್ಬ ಗಂಡನ ಕರಿಯಂದ್ರ ಎಲ್ಲಾರು ಕರ್ಯೋ ಬಿಟ್ಟೀರಿ ಹಿಂಗ ಬಾಮ್ಮ ಬಾಮ್ಮಾ ಅಂತಂದು ಏ ವೆರಿ ಗುಡ್ ವೆರಿ ಗುಡ್ ನೀವು ಪರಕಾಯ ಪ್ರವೇಶ ಮಾಡ್ಬಿಟ್ರಿ ಅಲಾ ಅಲಾ ಪಿಕ್ಚರ್ ಹೆಸರು ಹೇಳಿ ನೀವು ಆದ್ರು ನಮ್ಮ ಪಿಕ್ಚರ್ ಹೆಸರು ನಗು ಮುಖದ ದ್ಯಾಮವ್ವ ಹೆಸರು ಎಲ್ಲರೂ ಎಲ್ಲಾ ಪಿಕ್ಚರ್ ಹೆಸರಿಟ್ಟು ಆಗಿ ಮಾಡ್ಬಿಟ್ರಿಕ್ಚರ್ ಟೈಟಲ್ ಹಂಗೈತ್ರಿ ನಗು ಮುಖದ ಧ್ಯಾಮ ನಮ್ಮ ಪಿಕ್ಚರ್ನಾಗ ಹೀರೋ ಇಲ್ಲ ಮತ್ತೆ ಒಬ್ಬಕ್ಕೆ ಹೀರೋಯಿಣಿ ಎಂಟು ಮಂದಿ ವಿಲನ್ಗಳು ಎಂಟು ಮಂದಿ ವಿಲನ್ ಹೌದು ಎಂಟು ಮಂದಿ ವಿಲನ್ಗಳು ಹೀರೋಯಿನ್ ಎಂಟು ಸಲ ರೇಪ್ ಮಾಡ್ ನಕ್ಕೊಂತ ಇರ್ಬೇಕು ಎಂಟು ಮಂದಿ ವಿಲನ್ ಎಂಟು ಸಲ ರೇಪ್ ಮಾಡೋಕೆ ಅದಕ್ಕೆ ನಗು ಮುಖದ ಧ್ಯಾಮವ ಅಂತ ಅದ್ರಾಗ ಏನೈತ್ರಿ ಫಸ್ಟೇನು ರೇಪ್ ಮಾಡಿ ಹೋದ ತಕ್ಷಣ ಏನೂ ಆಗಿಲ್ಲ ಎರಡನೇದು ರಾಸ್ಕಿಲ್ ಏನೂ ಆಗಿಲ್ಲ ರಾಸ್ಕಲ್ ನನ್ನ ಕಕ್ಕೆಯಲ್ಲಿ ಉಳಿದಿರ್ತಾಳ ಎಂಟು ಮಂದಿ ಎಂಟು ಸರ್ ರೇಪ್ ಮಾಡ್ರೆ ಸಾಕ್ತಾ ಹೋಗಿರ್ತಾಳೆ ಅದಕ್ಕೆ ಆಂಬ್ಯುಲೆನ್ಸ್ ಮಗ್ಲಿ ನಾವು ಸಲೇನ್ ಹಚ್ಚೋದು ಮತ್ ಕರ್ಕೊಂಡ್ಬಿಡ್ತೀವಿ ಪಿಕ್ಚರ್ ಮುಗಿತನ ಹಾಕಿ ಆಂಬ್ಯುಲೆನ್ಸ್ ಗತಿ ಹಾಕಿ ಇದು ಬಂದ ತಂದ್ರೆ ಸಹಿತ ಪ್ಲಾಸ್ಟಿಕ್ ಕೊಟ್ಟು ಬಿಡ್ತೀವಿ ಓ ಥೋ ಹೋಗ್ ಬಿಡಿ ಅವಾಗಿ ನಿ ಮುಖಾನೆ ತೋರಿಸೋರಿ ಮುಖ ತೋರಿಸಿ ಸರ್ ಇದಕ್ಕೆ ಮುಖಾನ ಅಂತಾರೆ ಹಂಗಲ್ರಿ ಅದು ಚಾಳಿಸವ್ ತನಕ ತೋರಿಸ್ತರಿ ಏ 40 ಅಲ್ಲದು Google Google ಅದ ತನಕ ತೋರಿಸ್ತ ಯಾರು ನೋಡಬಾರದು ಅಂತ ಕೊಂ ಹಾಕೋಂತಾರಲ್ಲ ತೋರಿಸ್ತೀರಾ ಬ್ಯಾಡ್ ಬಿಡಿ ಏ ತೋರಿಸ್ತರಿ ಕಾಲ ಬರ ಬಿಳ್ತಾವೆ ಆ ಪಾರ್ವಳ ಸಿಟ್ಟಲ್ಲ ನಮ್ಮೆಲ್ಲ ಹಾಕ್ತಾಲ ಏನಿದು ಬಾಳಣ್ಣ ನಾನು ಎಲ್ಲರೂ ಬಂದು ಪಡ್ಡ ಪಡ್ಡ ಬಿಡಿತಿರಲ್ಲ ಏ ಮತ್ತೆ ಏನು ಮಾಡೋದು ನಿನ್ನ ಸಂಬಂಧ ಯಾಕ ನಿನ್ನ ಸಲುವಾಗಿ ಹೋರಾಟ ಯಾಕ ನೀ ಸಿಗುವರಿಗೂ ಮತ್ತೆ ಏನು ನೀನು ಮದ್ಯ ಹಾಕೋयलाನ ಕತ್ತಿ ಅದಕ್ಕೆ ಈ ವೇಷ ಹಾಕಿಕೊಂಡು ಇಂಗ್ಲಿಷ್ ನೇ ಮಾತಾಡிறೆ ನಾನು ಕೂಡ ಮದ್ಯ ಹಾಕಿದ್ದೆ ಕೂಡ ನಾನು ಇಂಗ್ಲಿಷ್ ಕಲ್ತಿನಿ ಅಲ್ಲ ನಿನಗೆ ಇಂಗ್ಲಿಷ್ ಬರ್ತಾವಾ ಏ ಇನ್ನು ಮೇಲೆ ಬೆಳೆದಿದ್ರು ಮಧ್ಯದಿಂದ ಇಂಗ್ಲಿಷ್ ಮಕ್ಕړو ಇಂಗ್ಲಿಷ್ ನೇಗ ನಾನು ಹೌದಾ ಹಂಗಾ ಕೇಳ್ತಿನ ಪ್ಲೀಸ್ ಪ್ಲೀಸ್ ಅವಾಗ ಏನಂತಾರ ಔಸ್ ಅಪ್ಪಗಾ ಮೇಲೆ ಇತ್ತು ಕಕಗ ಅ ಇಲ್ಲೇ ಫೇಲಾದ್ರ ಕಟ್ಸ್ ಏನ ಕಟ್ಸ್ ಕಟ್ಸ್ ಈಗ ಒಂದ್ ಕೇಳ್ತೀನಿ ಎಲ್ಲರೂ ಸರಿ ಹೇಳಬೇಕು ಈಗ ಆಕಡೆ ನಡ ಬರಕನವರು ಯಾರು ಇಲ್ಲ ಈ ಕಡೆ ಅವ್ರು ಅಕ್ಕ ತಂಗಿ ಮಗಳ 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 ಸ್ವಾടതി ಮಗಳೇ ಇದು ಇಷ್ಟು ಉದ್ದ ಆಗಸ್ರೆ ಇಂಗ್ಲಿಷ್ ನಲ್ಲಿ ಇಷ್ಟು ಉದ್ದ ಇರಂಗಿಲ್ಲ ಶಾರ್ಟ್ ಅಂಡ್ स्वीಟ್ ಏನ ಮದಲಿ ಇದೇ ಹೇಳಾ ಹಾ ಹು ಅವ್ ಟಾಮಿಲ್ ಹೇಳಕ್ಕೆ ಏನದು ಅವನ ಅಕ್ಕನ ತಂಗಿ ಮಗಳ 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 ಸೋದರತ್ತಿ ಮಗಳಿಗೆ ಏನಂತಾರ ಅವನ ಅಕ್ಕನ ತಂಗಿ ಮಗಳ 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 ಸೋದರತ್ತಿ ಮಗಳ ಲಾಸ್ಟ್ ಹೇಳಿಬಿಟ್ರಿ ಇಂಬ್ಲಿಸ್ ಅದು ಇಂಬ್ಲಿಸ್ ಇದಕ್ಕೆ ಸುಂದರವಾದ ಕೂಡ್ಸ್ ಇದಕ್ಕೆ ಕೂಡ್ಸ್ ಅಂಗೀಸ್ ಅಯ್ಯ ಏನೋ ಒತ್ತಗ ಅದು ಹಂಗ ಜಗ್ಗಾಡ ಬರ್ತದ ಅದು ಅರ್ಜೆಂಟ್ ಬೆಲ್ಟಾಸ್ ಅದು ಇದನ್ನ ಜಗ್ ಬಿಟ್ಟಿದ ಕುಳ್ಳಾಗ ಏ ಬರ್ಮಡಾ ಉಲ್ಟಾ ಕೊಂಡ ಬಂದಿಯೋ ಏ ಬರ್ಮಡಾ ಅಲ್ಲಿದಾ ಹಾ ಬಾಳೆಪಟ್ಟಿ ಚಡ್ಡಿ ಇದೆ ಏ ಉಲ್ಟಾ ಕೊಂಡ ಬಂದಿ ನೋಡು ಏ ಉಲ್ಟಾ ಅಲ್ಲವಿ ಇದ ಸೀದಾ ಯಪ್ಪ ಜಿಪ್ ಮುಂದೆ ಏ ಅವಿ ಹಿಂಗಾಗೆ ಪ್ರಾಬ್ಲಮ್ ಆಗಿದ ನಿಮಗೆ ಅದ ಏನagit ಅಂತ ಹಾ ಏನಂತ ಹಾ ಇದರವನೆ ಮುಗಿಸ್ ಬಿಡೋಣ ಅವೇ ಇದೈತಲ್ಲ ಇದು ಅರ್ಜೆಂಟ್ ಬೆಲ್ಟಾಸ್ ಇದು ಇದು ಜಗ್ಬಿಡ್ರು ಕುಲಾಕಸ್ ಏ ಆ ಜೀಪ್ ಮುಂದೆ ಇಡಬೇಕು ಏ ಇಲ್ಲವಿ ತಪ್ಪು ತಕೊಂಡಿ ನೀನು ಅದು ಏನಾಗಿತಿ ಅಂದ್ರೆ ಅವಿ ನಮ್ಮ ಕಡೆ ಪದ್ಧತಿ ಇತ್ತು ಏನು ಅದು ಏನಾಗಿತಿ ನಮ್ಮ ಗಂಡ ಮಕ್ಕಳು ತ್ರಾಸು ನಮಗೆ ಗೊತ್ತದು ಜೀನ್ಸ್ ಪ್ಯಾಂಟ್ ಬಂದವೋ ಈಗ ಅದು ಬಟನ್ ಇಷ್ಟ ದೊಡ್ಡ ಇಟ್ಟಿರ್ತಾರಾ ತೂತ ಇಟ್ಟಾ ಇಟ್ಟಿರ್ತಾರ ಇದು ನಮಗೆ ಅರ್ಜೆಂಟ್ ಬಂದಾಗ ಇದು ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಚರಿ ಗಿಡಾಕ್ಷೆದು ಪುರುಸದು ಕೊಡಲ್ಲ ಮಿಮ್ಮಿ ಹಿಂಗ್ ಇಟ್ಕೊಂಡು ಬಿತ್ತುಕಾಗಿರುತ್ತೋ ಮಿಮ್ಮ ನಾವು ಅದ್ರ ಸಂಬಂಧ ಹಿಂಗೆ ಬಿಚ್ಚುದಕ್ಕಿಂದು ಪಡೆ ಡೆಡೆ ಅವ್ರಕ್ಕಿಂತ ಶಾಣಿ ಆಗ್ಬಿಟ್ಟೀವಿ ನಾವು ಈಗ ಅದಕ್ಕೆ ಜಿಪ್ಪ ಹಿಂದೆ ಇಟ್ಬಿಟ್ಟಿರ್ತೀವಿ ಎಷ್ಟ ಪಾಸ್ಟ್ನ್ಯಾಗ ಬರಲಿ ಅದು ಅವನ ಅವ್ನು ಶತಾಬ್ದಿ ಎಕ್ಸ್ಪ್ರೆಸ್ ಬರುತ್ತಲ್ಲ ಹಂಗೆ ಬರಲಿ ಟ್ರೇನು ಜಿಪ್ ತೆಗೆದ್ಬಿಟ್ಟಿವಿ ಹೊಡಿ ಆಡಕ್ರಿ ಹಂಗೆ ಯಪ್ಪಾ ಅದು ತೊಳ್ಕೋದ್ ಹೆಂಗೆ ಬರೋದು ಹೆಂಗೆ ಒಟ್ಟು ತ್ರಾಸಿಲ್ಲ ಒಟ್ಟು ತ್ರಾಸಿಲ್ಲ ಹುಲ್ಲು ಬೆಳ್ದಲೆ ಕುಂತಿರ್ತೀವಿ

ரிங்க கிவியான ஜுமக்கி எல்லர தந்திய உடுக்கி ಿ ಜಾನುಮೀ ಎಲ್ಲರ ತಿಯ ಮುಖಿ ಕಲ ಕಲ ಕನ್ನಾಗಿ ಕತ್ನ ದಾದುವುಕಿ ಕಲ ಕಲ ಕನ್ನಾಗಿ ಕತ್ನ ದಾದುವಾಗಿ ರಿಂಗರಿಂಗಿ ನಾನು ಮುಗಿ ಎಲ್ಲರ ತಸಿಯ ಮುಖಿ ರಿಂಗರಿಂಗಿ ನುಮಕೀ ಎಲ್ಸಿಯ ಮುಖ್ಯ வண மகாரணி அருவனிய ஜனராணி எல்லின் ரமணி யாவர மகளி ரவணக மகாரணி அறுவனிய ஜனராணி எல்லின் ரமணி யாவரே ംഗര ഗിയസ് ചന്ദിയങ്ങര ഗലതിയ ചന്ദിയങ്ക